ಒಂದೆಡೆ ಭಕ್ತಾದಿಗಳ ದಂಡು, ಇನ್ನೊಂದೆಡೆ ವೈಭೋಗದ ಪೂಜೆ ಪುನಸ್ಕಾರಗಳು, ಮತ್ತೊಂದೆಡೆ ಕಳೆ ಕಟ್ಟಿದ ಮಕ್ಕಳ ನೃತ್ಯ ಕಾರ್ಯಕ್ರಮ, ಇವೆಲ್ಲ ಕಂಡು ಬಂದಿದ್ದು ಚನ್ನಮಲ್ಲ ಶಿವಯೋಗಿ ಶಿವ ಆಚಾರ್ಯ ಜಾತ್ರಾ ಮಹೋತ್ಸವದಲ್ಲಿ. ಹೌದು, ಪುಣ್ಯಕ್ಷೇತ್ರವೆಂದೇ ಹೆಸರಾದ ಸುಕ್ಷೇತ್ರ ತೆರಿನಮಠ ಬಡದಾಳಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀ ಗುರು ಡಾಕ್ಟರ್ ಚನ್ನಮಲ್ಲ ಶಿವಯೋಗಿ ಶಿವ ಆಚಾರ್ಯರ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆದಿದೆ. ಜಾತ್ರೆಯ ನಿಮಿತ್ತ ವಿವಿಧ ಕಾರ್ಯಕ್ರಮಗಳು ಜಾರಿಯಾಗಿದ್ದು, ಪ್ರಮುಖವಾಗಿ ಶ್ರೀ ವೀರಭದ್ರೇಶ್ವರ ದೇವರ ಅಗ್ಗಿ ಆಯುವುದು, ಶ್ರೀಗಳ ಅಡ್ಡಪಲ್ಲಿಕೆ ಮಹೋತ್ಸವ, ಭವ್ಯ ರಥೋತ್ಸವ, ಶ್ರೀ ಯಡಿಯೂರು ಸಿದ್ಧಲಿಂಗೇಶ್ವರ ಮಹಾಪುರಾಣ, ತುಲಭಾರ ಸೇವೆಗಳು, ಧರ್ಮ ಸಭೆ, ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ಶಿವಲಿಂಗ ದೀಕ್ಷಾ ಹಾಗೂ ಆಯಾಚಾರ ಕಾರ್ಯಕ್ರಮ, ಭರತನಾಟ್ಯ, ಮದ್ದು ಸುಡುವ ಕಾರ್ಯಕ್ರಮ, ಜಂಗಿ ಕುಸ್ತಿಗಳು ನೋಡುಗರ ಕಣ್ಮನ ಸೆಳೆಯುತ್ತಿತ್ತು. ಶ್ರೀ ಗುರು ಚನ್ನಮಲ್ಲೇಶ್ವರ ಜಾತ್ರಾ ಮಹೋತ್ಸವ ಕಮಿಟಿ ವತಿಯಿಂದ ನಡೆದ ಕಾರ್ಯಕ್ರಮದಲ್ಲಿ ಸಾವಿರಾರು ಭಕ್ತಾದಿಗಳು ಪಾಲ್ಗೊಂಡು ಸ್ವಾಮಿಯ ದರ್ಶನ ಪಡೆದು ಪುನೀತರಾದರು.
ಆ ಕಡೆ ಮಾತಾಡ್ತಾ ಸರ್. ನಮಃ. ಪ್ರಥಮದಲ್ಲಿ ಚನ್ನಮಲ್ಲೇಶನನ್ನು ಧ್ಯಾನಿಸಿಕೊಂಡು ಇವತ್ತಿನ ದಿವಸ ನಮ್ಮ ಮಠದ ಪರಂಪರೆಗಳನ್ನು ಇತಿಹಾಸ ಪುಟವನ್ನು ತೆಗೆದು ನೋಡಿದಾಗ ಭಾಳಷ್ಟು ಪುರಾತನವಾಗಿರುವಂಥದ್ದು. ಎಂಟನೇ ಶತಮಾನದಿಂದ ಬಂದಿರತಕ್ಕಂಥ ಪರಂಪರೆಯನ್ನು ಇಂದು ಕೂಡ ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವಲ್ಲಿ ನಮ್ಮ ಗ್ರಾಮ ಭಾಳಷ್ಟು ಎಚ್ಚರ ವಹಿಸಿ ಜಾತ್ರೆಯನ್ನು ಮಾಡ್ಕೊಂಡು ಬರ್ತಾ ಇದೆ. ಈ ಜಾತ್ರೆ ಬಡದಾಳದ ಚನ್ನಮಲ್ಲೇಶ್ವರ ಜಾತ್ರೆ ಹೇಗಿದೆ ಅಂದರೆ ಭಕ್ತರ ಒಂದು ರೈತರ ದ್ಯೂತಕವಾಗಿರ್ತಕ್ಕಂಥದ್ದು. ಪ್ರತಿಯೊಬ್ಬ ಭಕ್ತರು ತನ್ನ ಬೆಳೆದಿರ್ತಕ್ಕಂಥ ಜೋಳ ಜೋಳದ ದಂಟುಗಳನ್ನು ತಂದು ರಥವನ್ನು ಶೃಂಗರಿಸಿ ರಥ ಎಳಿತಕ್ಕಂಥದ್ದು ನಮ್ಮ ಪದ್ಧತಿ. ಗ್ರಾಮ ಆಗ್ಬೋದು, ಸುತ್ತಮುತ್ತ ಸರ್ವ ಗ್ರಾಮದ ಸರ್ವ ಭಕ್ತಾದಿಗಳು ತಮ್ಮ ತಮ್ಮ ಹೊಲಗಳಿಂದ ದಂಟನ್ನು ತಂದು, ಜೋಳದ ದಂಟನ್ನು ತಂದು ಕಟ್ಟಿ ಶೃಂಗಾರ ಮಾಡತಕ್ಕಂಥದ್ದು ಭಾಳ ಹಳೆ ಹಳೆ ಕಾಲದಿಂದ ಬಂದಿರತಕ್ಕಂಥ ಪದ್ಧತಿ ಇದು. ಇಂಥ ಪದ್ಧತಿಯನ್ನು ಬಹುತೇಕ ನನಗೆ ತಿಳಿದ ಪ್ರಕಾರ ಎಲ್ಲಿ ಕೂಡ ಇಲ್ಲ. ಈ ಪರಂಪರೆಯನ್ನು ನಮ್ಮ ಮಠವನ್ನು ತೇರಿನ ಮಠ ಅಂತ ಕರ್ಕೊಂಡು ಬಂದಿರತಕ್ಕಂಥದ್ದು. ಜೊತೆಯೊಳಗೆ ಭಕ್ತರು ಮತ್ತು ಶಿಷ್ಯರು ಮತ್ತು ಮಠ ಈ ಬಾಂಧವ್ಯ ಅಂತಕ್ಕಂಥದ್ದು ಭಾಳಷ್ಟು ಗಟ್ಟಿಯಾಗಿರ್ತಕ್ಕಂಥ ಬಾಂಧವ್ಯ. ಸರ್ವರು ಕೂಡ ಮಠಕ್ಕೆ ಬಂದು, ತೇರಿಗೆ ಬಂದು, ಜಾತ್ರೆಗೆ ಬಂದು ತಮ್ಮ ಭಕ್ತಿಯನ್ನು ಅರ್ಪಿಸ್ತಕ್ಕಂಥದ್ದು ಭಾಳಷ್ಟು ಭಯಭಕ್ತಿಗಳಿಂದ ನಡೀತಕ್ಕಂಥದ್ದು. ನಮ್ಮ ಮಠ ಭಕ್ತರಿಗೆ ಏನಾದರೂ ಒಂದು ಜಾತ್ರೆ ಮುಖಾಂತರವಾಗಿ ಸಂದೇಶ ಕೊಡ್ತಕ್ಕಂಥದ್ದು ಎಲ್ಲವನ್ನು ನೋಡಿಕೊಂಡು ಬಂದಾಗ ಶಿಷ್ಯ ಮತ್ತು ದೇವರ ಸಂಬಂಧ ಎಂಥದ್ದಂತಕ್ಕಂಥದ್ದು ಗೊತ್ತಾಗ್ತದೆ. ಈ ಪರಂಪರೆ ಯಾವತ್ತೂ ಕೂಡ ಸದಾಕಾಲ ಉಳ್ಕೊಂಡು ಬರ್ತಕ್ಕಂಥದ್ದು. ಹಾಗೆ ಹೇಳಿ ಹೇಳೋದಕ್ಕೆ ಬಹಳ ಸಂತೋಷ ಅನಿಸ್ತದೆ ಅಂತ ತಿಳ್ಕೊಂಡು ಹಾರೈಸಿ ಎರಡು ಮಾತು ಒಳ್ಳೆ ಮಾತು ತಿಳಿಸ್ತದೆ ಅಂತ ಹೇಳ್ರಿ.
ಉದಯಾಸ್ತಮಾನದೊಳ್ ನಿನ್ನ ನಾಮವನ್ನು ಸ್ಮರಿಸುವೆ, ಜಾಗ್ರತ ಸ್ವಪ್ನ ಸುಸುಪ್ತಿಯೊಳ್ ನಿನ್ನನ್ನೇ ಕೊಂಡಾಡುವೆ. ಸದ್ಗುರುವೇ, ಭಕ್ತಿ ಮುಕ್ತಿ ಪ್ರದಾಯಿನಿ ಚನ್ನಮಲ್ಲೇಶ್ವರಂ ಭಜಂ ವಂದೇ ಗುರುವರಂ. ಪ್ರತಿ ವರ್ಷದ ಪದ್ಧತಿ ಅನುಸಾರವಾಗಿ ಈ ವರ್ಷವೂ ಕೂಡ ಶ್ರೀ ಗುರು ಚನ್ನಮಲ್ಲೇಶ್ವರ ಜಾತ್ರಾ ಮಹೋತ್ಸವವು ಚಟ್ಟಿ ಅಮಾವಾಸ್ಯೆಗೆ ಪುರಾಣ ಪ್ರಾರಂಭಗೊಂಡು ಇಪ್ಪತ್ತೊಂದು ದಿವಸಗಳ ಪರ್ಯಂತರವಾಗಿ ಶ್ರೀ ಯಡಿಯೂರು ಸಿದ್ಧಲಿಂಗೇಶ್ವರರ ಪುರಾಣವನ್ನು ನಡೆದುಕೊಂಡು ಬಂದು ದಿನಾಂಕ ಮೂವತ್ತೊಂದು ಹನ್ನೆರಡು ಇಪ್ಪತ್ತ್ಮೂರರಂದು ಶ್ರೀ ವೀರಭದ್ರೇಶ್ವರರ ಅಗ್ಗಿಯೇರುತ್ತದೆ. ದಿನಾಂಕ ಒಂದು ಒಂದು ಇಪ್ಪತ್ನಾಲ್ಕರಂದು ಮಹಾಮಹಿಮರಾದ ಶ್ರೀ ಗುರು ಚನ್ನಮಲ್ಲೇಶ್ವರರ ಪೂಜ್ಯರ ಬೆಳ್ಳಿ ಅಡ್ಡಪಲ್ಲಕ್ಕಿ ಮಹೋತ್ಸವ, ಸಾಯಂಕಾಲ ಮಹಾಮಹಿಮರಾದ ಶ್ರೀ ಗುರು ಚನ್ನಮಲ್ಲೇಶ್ವರ ರಥೋತ್ಸವ, ಈ ಎಲ್ಲ ಕಾರ್ಯಕ್ರಮಗಳಿಗೆ ನಾಡಿನ ಹರಗುರು ಚರಮೂರ್ತಿಗಳು ಆಗಮಿಸಿ ಸಮಸ್ತ ಭಕ್ತಗಣಕ್ಕೆ ತಮ್ಮ ಶುಭಾಶೀರ್ವಾದವನ್ನು ನೀಡಲಿದ್ದಾರೆ. ಈ ಜಾತ್ರೆಯು ಒಂದು ವಿಶಿಷ್ಟವಾದದ್ದು. ಇಲ್ಲಿ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ, ಅದರ ಜೊತೆಗೆ ಆಧುನಿಕವಾಗಿರ್ತಕ್ಕಂಥ ವಿದ್ಯಾಭ್ಯಾಸದ ಜೊತೆಗೆ ತ್ರಿವಿಧ ಸಂಗಮವಾಗಿರ್ತಕ್ಕಂಥ ಜಾತ್ರೆ ಇದು. ಜಾತ್ರೆಯು ಬಹು ವರ್ಷಗಳಿಂದ ಸಾಗಿ ಬಂದಿರತಕ್ಕಂಥದ್ದು. ಮೂಲಗುರು ಶ್ರೀ ಚನ್ನಮಲ್ಲೇಶ್ವರರು ಒಂಬತ್ತನೇ ಶತಮಾನದಲ್ಲಿ ಆಗಿ ಹೋದಂಥವರು. ಆಗಿನ ಕಾಲದಲ್ಲಿ ಆರನೇ ವಿಕ್ರಮಾದಿತ್ಯನ ಆಡಳಿತದಲ್ಲಿ ಈ ಗ್ರಾಮವು ಉಲ್ಲೇಖವಾಗಿರೋದು ಸರ್ಕಾರದಲ್ಲಿ ಉಲ್ಲೇಖ ಇದೆ. ತದನಂತರ ಅನೇಕ ಹರಗುರು ಚರಮೂರ್ತಿಗಳು ಈ ಜಾತ್ರೆಯನ್ನು ಸಾಗಿಸಿಕೊಂಡು ಬಂದು ಸದ್ಯದ ಪೀಠಾಧಿಪತಿಗಳು ನಡೆದಾಡುವ ದೇವರು ಈ ನಾಡಿಗೆ ವರವಾಗಿ ಬಂದಿರತಕ್ಕಂಥ ಡಾಕ್ಟರ್ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರ ಸಾನ್ನಿಧ್ಯದಲ್ಲಿ ಜಾತ್ರೆಯು ಸಾಂಗೋಪಾಂಗವಾಗಿ ನಡೆಯಲಿದ್ದು, ಈ ಜಾತ್ರೆಯ ಸದುಪಯೋಗವನ್ನು ಈ ಭಾಗದ ಎಲ್ಲ ಜನರು ಪಡೆದುಕೊಳ್ಳಬೇಕು. ಎರಡು ದಿವಸ ಅಗ್ಗಿ ಪಲ್ಲಕ್ಕಿ ನಂತರ ಜಂಗಿ ಪೈಲ್ವಾರಿಂದ ಕುಸ್ತಿ ಇರುತ್ತದೆ. ನಂತರ ಕಳಸ ಇಳಿಸುವ ದಿವಸ ತಪೋರತ್ನರಾಗಿರ್ತಕ್ಕಂಥ ಲಿಂಗೈಕ್ಯ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರ ಮತ್ತು ಪುಣ್ಯಗಣಾರಾಧನೆ ಇರ್ತದೆ. ಅವತ್ತು ಕೂಡ ಜಾತ್ರೆಯಂತೆ ನಡೆಯುವುದು. ಅಲ್ಲಿ ಎಲ್ಲರೂ ಮಹಾಪ್ರಸಾದವನ್ನು ಸ್ವೀಕರಿಸಿಕೊಂಡು ಶ್ರೀ ಗುರು ಚನ್ನಮಲ್ಲೇಶ್ವರರ ಕೃಪೆಗೆ ಪಾತ್ರರಾಗಬೇಕೆಂದು ಬಡದಾಳ ಗ್ರಾಮದ ಶ್ರೀ ಗುರು ಚನ್ನಮಲ್ಲೇಶ್ವರ ದೇವಸ್ಥಾನ ಪಂಚ ಕಮಿಟಿಯಿಂದ ನಾಡಿನ ಸಮಸ್ತ ಜನರಿಗೆ ಸ್ವಾಗತವನ್ನು ಬಯಸ್ತೀವಿ. ಸ್ವಾಗತ, ಸುಸ್ವಾಗತ. ತಾವೆಲ್ಲರೂ ಬನ್ನಿ, ಇತರರನ್ನು ಕರೆತನ್ನಿ. ನನ್ನ ಹೆಸರು ರಾಜಶೇಖರ್ ಜಮಾಣಿ ಅಂತ ಕಮಿಟಿಯ ಸದಸ್ಯನಾಗಿದ್ದು ಈ ಜಾತ್ರೆಗೆ ತಮ್ಮೆಲ್ಲರನ್ನು ಆಹ್ವಾನಿಸುತ್ತೀವಿ.
ಹ್ಞೂ.
ಪ್ರಥಮದಲ್ಲಿ ಶ್ರೀ ಗುರು ಚನ್ನಮಲ್ಲೇಶ್ವರ ಪಾದಕಮಲಗಳಿಗೆ ನಮಿಸುತ್ತಾ, ಪ್ರತಿ ವರ್ಷ ಪದ್ಧತಿಯಂತೆ ಈ ವರ್ಷ ಕೂಡ ಶ್ರೀ ಗುರು ಚನ್ನಮಲ್ಲೇಶ್ವರ ಜಾತ್ರಾ ನಿಮಿತ್ತವಾಗಿ ಹಮ್ಮಿಕೊಂಡ ಕಾರ್ಯಕ್ರಮ ವಿವರಣೆನೇ ಹೇಳುತ್ತೇನೆ. ಅಮಾವಾಸ್ಯೆಗೆ ಶ್ರೀ ಗುರು ಚನ್ನಮಲ್ಲೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರೀ ಯಡಿಯೂರ ಸಿದ್ಧಲಿಂಗೇಶ್ವರ ಪುರಾಣ ಪ್ರಾರಂಭವಾಗಿದ್ದು, ಮೂವತ್ತೊಂದು ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ಪುರಾಣ ಸಾಗಿ ಬಂದು, ಅದೇ ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ಶ್ರೀ ಗುರು ವೀರಭದ್ರೇಶ್ವರ ಅಗ್ಗಿ ಹಾಯುವ ಕಾರ್ಯಕ್ರಮವಿದ್ದು, ಶ್ರೀ ಗುರು ಚನ್ನಮಲ್ಲೇಶ್ವರ ದಿವ್ಯ ಸಾನ್ನಿಧ್ಯದಲ್ಲಿ ಜರುಗಲಿದ್ದು, ಸಾಯಂಕಾಲ ಧರ್ಮಸಭೆ ಇರುತ್ತದೆ. ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬೆಳಗ್ಗೆ ಶ್ರೀ ಗುರು ಚನ್ನಮಲ್ಲೇಶ್ವರರ ಬೆಳ್ಳಿ ಅಡ್ಡಪಲ್ಲಕ್ಕಿ ಮಹೋತ್ಸವ ಪ್ರಮುಖ ಬೀದಿಯಲ್ಲಿ ಸಾಗಿ ಬಂದು, ಸಾಯಂಕಾಲ ಆರು ಗಂಟೆಗೆ ಶ್ರೀ ಗುರು ಚನ್ನಮಲ್ಲೇಶ್ವರರ ರಥೋತ್ಸವ ಕಾರ್ಯಕ್ರಮ ಬಹು ವೈ ವೈದ್ಯ ವೈದ್ಯ ಭರಣಿಯಿಂದ ನಡೆಯುತ್ತದೆ.
ವೈಭವ.
ಹಾಗೂ ಎರಡು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಾಯಂಕಾಲ ಪೈಲ್ವಾರ್ ಲೈನ್ ಕುಸ್ತಿ ಇರುತ್ತದೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನ ಭಕ್ತಾದಿಗಳು ಆಗಮಿಸಿ ಈ ಕಾರ್ಯಕ್ರಮವನ್ನು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪುನೀತರಾಗಬೇಕೆಂದು ಈ ಶ್ರೀ ಗುರು ಚನ್ನಮಲ್ಲೇಶ್ವರ ಕಮಿಟಿ ವತಿಯಿಂದ ನಾನು ಎಲ್ಲ ಬರುವ ಭಕ್ತಾದಿಗಳಿಗೆ ಸ್ವಾಗತವನ್ನು ಬಯಸುತ್ತೇನೆ.
ತಮ್ಮ ಹೆಸರು ಸರ್?
ಪರಮೇಶ್ವರ್ ಶಿವರು.